ಎಲ್ಲರಿಗೂ ನಮಸ್ಕಾರ. ಒಂದು ಕವನ ವಾಚನ ಮಾಡ್ತಾಯಿದ್ದೀನಿ. ಕವನದ ಹೆಸರು ಬರೆಯಬೇಕೆಂದು ಕುಳಿತರೆ ಏನು ಬರೆಯಲಿ. ಬರೆಯಬೇಕೆಂದು ಕುಳಿತರೆ ಏನು ಬರೆಯಲಿ. ಬರೆಯಬೇಕೆಂದು ಕುಳಿತರೆ ಏನು ಬರೆಯಲಿ ಎಂದು ಮನಸ್ಸು ಚಡಪಡಿಸಿದೆ. ಬರೆಯಬೇಕೆಂದು ಕುಳಿತರೆ ಏನು ಬರೆಯಲಿ ಎಂದು ಮನಸ್ಸು ಚಡಪಡಿಸಿದೆ. ಕಳೆದುಕೊಂಡ ವಿನಯದ ವಿಸ್ಮಯಗಳ ಮುಗ್ಧತೆಯ ಚಿಪ್ಪನ್ನು ಅನಾವರಣಗೊಳಿಸಲೇ? ಕಳೆದು ಹೋದ ಪದಾರ್ಥಗಳ ಸೊಗಸನ್ನು ವರ್ತಮಾನದಲ್ಲಿ ಮುರಿದು ಕಟ್ಟಬೇಕೆ? ಕಳೆದುಕೊಂಡ ಸರಾಗದ ಉಸಿರಾಟದ ಲವಲೇಶಗಳ ಸಾಂದ್ರತೆಯ ದಾಖಲಿಸಲೇ? ಎಷ್ಟೇ ದಾಖಲಿಸಿದರೂ ಸುಸ್ಥಿರ ಅಸ್ಥಿರದಲ್ಲಿ ಕೊನೆಗೊಳ್ಳುತ್ತಿರುವಾಗ. ಕಳೆದುಕೊಂಡ ಸರಾಗದ ಉಸಿರಾಟದ ಲವಲೇಶಗಳ ಸಾಂದ್ರತೆ ದಾಖಲಿಸಲೇ? ಎಷ್ಟೇ ದಾಖಲಿಸಿದರೂ ಸುಸ್ಥಿರ ಅಸ್ಥಿರದಲ್ಲಿ ಕೊನೆಗೊಳ್ಳುತ್ತಿರುವಾಗ ವಿದ್ರೋಹಿತ ನಾವೀನ್ಯತೆಗಳ ಗಿಳಿವಿಂಡುವಿನ ಪಾಠಗಳ ಅರಿವು ದಾಖಲಿಸಲೇ? ಇಲ್ಲಿ ಯಾವುದು ಯಾವುದರ ಆಸರೆಯಾಗಿ ನಿಂತಿರುವ ಹೂಬಳ್ಳಿಗಳಲ್ಲಿ? ಇಲ್ಲಿ ಯಾವುದು ಯಾವುದರ ಆಸರೆಯಾಗಿ ನಿಂತಿರುವ ಈ ನಿಂತಿರುವ ಹೂಬಳ್ಳಿಗಳಲ್ಲಿ ಬರೆಯಬೇಕಾಗಿರುವುದು ಯಾವುದು, ಬರೆಯಬಾರದು ಯಾವುದು? ಯಾವುದು ಲೆಕ್ಕಾಚಾರದಲ್ಲಿ ನಡೆಯದೆ ಎಲ್ಲವೂ ಅನಿರೀಕ್ಷಿತದಲ್ಲಿ ಸಾಗಿದೆ. ಯಾವುದು ಲೆಕ್ಕಾಚಾರದ ಲೆಕ್ಕಾಚಾರದಲ್ಲಿ ಇಲ್ಲಿ ನಡೆಯದೆ ಎಲ್ಲವೂ ಅನಿರೀಕ್ಷಿತದಲ್ಲಿ ಸಾಗಿದೆ. ಕಲ್ಪನೆ ಮೀರಿ ಬೆಳೆಯುವ ಈ ಬಾಂಧಣದ ರೂಪುರೇಷೆಗಳಲ್ಲಿ ಎಲ್ಲವೂ ದಗ್ಧ. ಕಲ್ಪನೆಗೆ ಮೀರಿ ಬೆಳೆಯುವ ಈ ಬಾಂಧಣದ ರೂಪುರೇಖೆಗಳಲ್ಲಿ ಎಲ್ಲವೂ ದಗ್ಧ. ಹಾಕಿಕೊಂಡ ಸಿದ್ಧಪಡಿಸಿಕೊಂಡ ದಸ್ತಾವೇಜು ಸಹಜದ ಗೆರೆ ದಾಟಲು ಒದ್ದಾಡಿದೆ. ಹಾಕಿಕೊಂಡ ಸಿದ್ಧಪಡಿಸಿಕೊಂಡ ದಸ್ತಾವೇಜು ಸಹಜದ ಗೆರೆ ದಾಟಲು ಒದ್ದಾಡಿದೆ. ಈ ಸುಂದರ ಮೋಹಕ ಕ್ಷಣಿಕ ಛಂದೋಗತಿಯ ರಾಗಲಯದಲ್ಲಿ ಅದೆಷ್ಟೊಂದು ಸೋಲು ಗೆಲುವಿನ ತಾಣದ ಮೇಳ ಝಗಮಗಿಸಿ ರಾರಾಜಿಸುತ್ತಿದೆ. ಇಲ್ಲಿ ಬರೆಯದೆ ತೋಂಡಿ ಪರಂಪರೆಯಲ್ಲಿ ಉಳಿಸಿಕೊಂಡ ಪಾಠವೆಷ್ಟು? ವರ್ಗೀಕರಣದ ಲಯದಲ್ಲಿ ಅವರ್ಗೀಕರಣದ ವರ್ಗೀಕರಣದ ಲಯದಲ್ಲಿ ಅವರ್ಗೀಕರಣದ ಛಾಯೆಯ ಆಡಂಬಲ, ಅಕ್ಷರಗಳು ಕೊಡಮಾಡುವ ಹೊಸ ಹುಟ್ಟಿನ ಮಾಂತ್ರಿಕತೆಯಲ್ಲಿಯ ನೋಟ.
ಅಕ್ಷರಗಳು ಕೊಡಮಾಡುವ ಹೊಸ ಹುಟ್ಟಿನ ಮಾಂತ್ರಿಕತೆಯ ಮಾಂತ್ರಿಕತೆಯಲ್ಲಿಯ ನೋಟ, ಅಕ್ಷರಗಳು ದಾರಿ ತಪ್ಪಿಸುವ ಪದ ಅರ್ಥಗಳ ಕುಲುಮೆಯಲ್ಲಿ ಬೆಂದು ಹೋಗುವ, ಅಕ್ಷರಗಳು ದಾರಿ ತಪ್ಪಿಸುವ ಪದ ಅರ್ಥಗಳ ಕುಲುಮೆಯಲ್ಲಿ ಬೆಂದು ಹೋಗುವ, ಸೀದು ಹೋಗುವ ಪದಾರ್ಥಗಳ ಆಗರದ ಒಲೆ ಉರಿಯುತ್ತಿದೆ ಸದಾಕಾಲ. ಆ ಕಾವು ಈ ಕಾವು ದೇಶ ಗಡಿದಾಟಿ ನುಗ್ಗುತ್ತಿದೆ ಧೂಮಕೇತುವಿನ ಉಲ್ಕೆಯಲ್ಲಿ. ಆ ಕಾವು ಈ ಕಾವು ದೇಶ ಗಡಿ ದಾಟಿ ನುಗ್ಗುತ್ತಿದೆ ಧೂಮಕೇತುವಿನ ಉಲ್ಕೆಯಲ್ಲಿ. ಬರೆಯಬೇಕೆಂದು ಕುಳಿತರೆ ಅಕ್ಷರಗಳು ಕೈಗೆ ಸಿಗುತ್ತಿಲ್ಲ. ನಮಸ್ಕಾರ.